ಅಲ್ಲ ಕಣ್ರಿ, ನಿಮ್ಮಂಥವರೆಲ್ಲ ಯಾಕೆ ಸಾಲ ತಗೊಳ್ತೀರಾ? ಹಾಂ, ಕಟ್ಟೋಕ್ಕೆ ಯೋಗ್ಯತೆ ಇಲ್ಲ ಅಂದಮೇಲೆ ಯಾಕೆ ಸಾಲ ತಗೋಬೇಕು? ನಾವು ಕಂಪ್ಲೇಂಟ್ ಮಾಡ್ತೀವಿ, ನಿಮ್ಮನ್ನು ಅರೆಸ್ಟ್ ಮಾಡ್ತಾರೆ. ನಾವು 2 ದಿನ ಟೈಮ್ ಕೊಟ್ವಿ, ಏನೋ ರಿಕ್ವೆಸ್ಟ್ ಮಾಡ್ಕೊಂಡ್ರಿ ಅಂತೇಳಿ 2 ದಿನ ಟೈಮ್ ಕೊಟ್ವಿ. ಇವಾಗ ಬಡ್ಡಿ ಎಲ್ಲ ಜಾಸ್ತಿ ಆಗಿದೆ. ಹಾಂ, ಇವಾಗ ಫೈನ್ ಹಾಕಿದ್ದಾರೆ ನಿಮಗೆ. ಫೈನ್ ಹಾಕಿರೋದ್ರಿಂದನ ನೀವು ಇವಾಗ ಎಷ್ಟು ಅಮೌಂಟ್ ಕಟ್ಟಬೇಕು ಗೊತ್ತಾ? ಹಾಂ, ಕಟ್ತೀರಾ ಕಟ್ಟಲ್ವೋ? ಕಟ್ಟೋಕ್ಕಾಗುತ್ತೋ ಇಲ್ವೋ? ಹಾಂ, 2 ದಿನ ಟೈಮ್ ಕೊಡ್ರಿ ಅಂದರೆ 2 ದಿನ ಟೈಮ್ನು ಕೊಟ್ಟಿದ್ದಾಯಿತು. ಏನು ನೀವು ಕಟ್ಟೋಕ್ಕಾಗಲಿಲ್ಲ ಅಂತಂದರೆ ಹೇಳ್ಬಿಡಿ, ಇವಾಗಲೇ ಹೋಗಿ ನಾನು ಕಂಪ್ಲೇಂಟ್ ಮಾಡ್ತೀನಿ, ನಿಮ್ಮನ್ನು ಅರೆಸ್ಟ್ ಮಾಡ್ತಾರೆ.
ಅಲ್ಲ ಸರ್, ನಮ್ಗೆ ಇವಾಗ ಕಷ್ಟ, ಏನು ಮಾಡೋದು ಸರ್? ನಮಗೆ ಭಾಳ ಕಷ್ಟ ಆಗಿದೆ ಸರ್. ನಮ್ಮ ಅಯ್ಯಪ್ಪಗೂ ಇವಾಗ ಕೆಲಸ ಇಲ್ಲ, ಏನಿಲ್ಲ. ಯಾಕೋ ನಮ್ಮ ಟೈಮೇ ಸರಿ ಇಲ್ಲ ಸರ್, ದುಡ್ಡಿಲ್ಲ ಸರ್.
ನೋಡಿ, ಅವನ್ನೆಲ್ಲ ಮಾತಾಡಬೇಡಿ ನೀವು. ಇವಾಗ ಎಲ್ಲರ ಮನೇಲೂ ಸಮಸ್ಯೆ ಇರುತ್ತೆ, ಸಮಸ್ಯೆ ಇರುತ್ತೆ ಅಂತಲೇ ನೀವು ಲೋನ್ ತಗೊಂಡಿರ್ತೀರ. ಅದನ್ನೆಲ್ಲ ಮುಂಚೆಗೆ ನೀವು ಯೋಚನೆ ಮಾಡಬೇಕು. ಎಲ್ಲ ಯೋಚನೆ ಮಾಡೋದಾಗಲಿಲ್ಲ ಅಂದಮೇಲೆ ಯಾಕೆ ತಗೋಬೇಕು? ತಗೋಬೇಕಾದ್ರೆ ಹಂಗೇನೆ ತುಂಬ ಖುಷಿ ಖುಷಿಯಾಗಿ ತಗೊಬಿಡ್ತೀರ. ಆಮೇಲೆ ಕಟ್ಟಬೇಕಾದ್ರೆ ನಿಮ್ಗಿರೋದು. ತಗೊಬಿಡ್ಬೇಕಾದ್ರೆ ಮಾತ್ರನ ಸಾಲ ಕೊಡ್ತಾರೆ ಬಿಡು ಅಂತೇಳಿ ತಗೊಬಿಡ್ತೀರ. ಅದನ್ನೆಲ್ಲ ಯೋಚನೆ ಮಾಡಬೇಕು. ಸಾಲ ಮಾಡೋದ್ಕಿಂತ ಮುಂಚೆ ಯಾರೇ ಆಗಲಿ ಯೋಚನೆ ಮಾಡಬೇಕು. ನಮಗೆ ಆಗುತ್ತಾ, ನಮ್ಗಿಷ್ಟು ಕೆಪಾಸಿಟಿ ಇದೆಯಾ, ನನಗಿಷ್ಟು ದುಡ್ಡು ಕಟ್ಟೋ ಕೆಪಾಸಿಟಿ ಇದೆಯಾ, ನಾನು ತಗೊಂಡು ಹಾಕಿರೋ ಬಂಡವಾಳ ಏನಾದ್ರೂ ನನಗೆ ಮುಂದೆ ಅನುಕೂಲ ಆಗುತ್ತಾ, ಅದನ್ನೆಲ್ಲ ಯೋಚನೆ ಮಾಡಬೇಕು.
ಅಲ್ಲ ಸರ್, ಇವಾಗ ನನ್ನ ತಗೋ ಯಾತೊಂದು ರೂಪಾಯಿ ಇಲ್ಲ ಸರ್. ನೋಡಿರಿ ಸರ್, ಕೊಳ್ಳಗಳದ್ದು ತಾಳಿ ಸಮೇತ ಅಡಿಕೆ ಮೂಗ್ನ ಸಮೇತ ಇಲ್ಲ, ಒಂದು ಕಿವಿಗಳ ಸಮೇತ ಇಲ್ಲ, ಯಾತ್ರದ್ದು ಇಲ್ಲ ಸರ್ ನನ್ನ ತಾಯಿ. ಹ್ಞೂ, ನಾನು ಎಲ್ಲಿಂದ ತಗೊಂಬಂದು ಕೊಡ್ರಿ ಸರ್? ಹ್ಞೂ, ಕರ್ಕೊಂಡು ಹೋಗ್ಲಾಳ ಅಲ್ಲೇ ನಮಗೆ ತಿರನ ಅಲ್ಲೇ ಒಂದು ತುಂಬ ಕಿಕ್ತಾರೆ, ಉಂಡ್ಕೊಂಡು ಸುಮ್ಮನೆ ಅಲ್ಲೇ ಇರ್ತೀನಿ ಜೈಲಾಗಿ. ಕರ್ಕೊಂಡು ಹೋಗ್ಲಾಳ ಸರ್.
ಥೂ, ನಿಮ್ಮಂಥವ್ರಿಗೆಲ್ಲ ಏನಮ್ಮ ಹೇಳಲಿ? ಅಲ್ಲ, ನಿಮಗೆ ಏನು ಅನ್ಸುತ್ತಮ್ಮ? ಅಲ್ಲ, ಮರ್ಯಾದೆ ಇರುತ್ತೇನಮ್ಮ ಹಿಂಗೆ ಮಾತಾಡಿದ್ರೆ? ಅಲ್ಲ, ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ, ಸುಮ್ಮನೆ ಹೆಂಗೆ ಬೇಕೋ ಹಂಗೆ ಮಾತಾಡಬೇಡಿ.
ಏನು ಮಾಡೋದು ಸರ್, ನಾವಿರೋ ಪರಿಸ್ಥಿತಿ ಹೇಳ್ತೀವಿ, ಏನು ಮಾಡೋಕ್ಕಾಗುತ್ತೆ ಸರ್, ಏನು ಮಾಡೋಕ್ಕಾಗುತ್ತೆ?
ನಾನು ಹೇಳ್ದೆ ಸರ್ ಇವಳಿಗೆ, ತಕಬೇಡ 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 ಅಂತ. ಹಿಂಗೆ ಯಾರ್ಗ ದುಡ್ಡು ಕಟ್ಟಿ ಕೆಲಸ ಕೊಡಿಸ್ತಾರೆ ಅಂತ ಮೋಸ ಹೋಗ್ಯದಾಳೆ ಸ. ಯಾತ್ಕನ ಬಂಡವಾಳ ಹಾಕಿದ್ರೆ, ಇವತ್ತು ಒಡವೆ ವಸ್ತುಕನ ಬಂಡವಾಳ ಹಾಕಿದ್ರೆ ಅದು ಮಾರಾಗ್ಲೇ ನಿಮಗೆ ಚೀಟಿ ಕಟ್ಬೋದಾಗಿತ್ತು. ಏನು ಮಾಡೋಣ, ಯಾರ್ದ ಮೋಸ ಹೋಗ್ಯಾಳ ಸ. ಮೋಸ ಹೋಗಿರೋದಕ್ಕೆ ಇವತ್ತು ತುಂಬ ಎಡವಟ್ಟಾಗೈತೆ ಸ. ಏನು ಮಾಡಲಿ? ಮೋಸ ಆಗ್ಬಿಟ್ಟೈತೆ ಸ ನನ್ನ ಹೆಂಡ್ತಿಗೆ.
ಅದೆಲ್ಲ ಕತೆ ಬೇಡಪ್ಪ ನಮಗೆ. ನೀವೇನು ಮಾಡಿದ್ರೋ ಅದು ನಮಗೆ ಗೊತ್ತಿಲ್ಲ. ನಾವು ಅವೆಲ್ಲ ನಾವು ನಿಮ್ಗೇನು ಕೇಳೋದಿಲ್ಲ. ನೀವೇನು ನಾವು ವ್ಯಾಪಾರ ಮಾಡ್ತೀವಿ, ಬಿಸ್ನೆಸ್ ಮಾಡ್ತೀವಿ ಅಂತೇಳಿ ಇವರು ಲೋನ್ ಬರ್ಸಿ ತೊಗೊಂಡಿರೋದು. ಅದೆಲ್ಲ ನೀವು ಏನು ಮಾಡಿದ್ದೀರೋ ಅದು ನಮಗೆ ಕತೆ ಬೇಡ. ನಮಗೇನು, ನಮಗೆ ದುಡ್ಡು ಕಟ್ಟಬೇಕಷ್ಟೇ. ನಾವು ಕಂಪ್ಲೇಂಟ್ ಮಾಡ್ತೀವಿ, ನಿಮ್ಮನ್ನ ಅರೆಸ್ಟ್ ಮಾಡಿಸ್ತೀವಿ. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ? ಥೂ, ಅಲ್ಲ, ನಿಮ್ಮಂಥವ್ರಿಗೆ ಏನು ಹೇಳ್ಬೇಕು ಅನ್ನೋದೇ ಗೊತ್ತಾಗ್ತಿಲ್ವಲ್ಲ. ಅಲ್ಲ, ತಗೋಬೇಕಾದ್ರೆ ನಿಮಗೆ ಇದೆಲ್ಲ ಯೋಚನೆ ಮಾಡೋಕ್ಕಾಗಲ್ವಾ? ಯೋಚನೆ ಮಾಡೋ ಶಕ್ತಿ ಇಲ್ವಾ ಇದನ್ನೆಲ್ಲನ? ಅಲ್ಲ, ನಿಮ್ಮಂಥವ್ರಿಗೆ ಏನು ಹೇಳ್ಬೇಕು ನಾವು? ಬಾಯಿಗೆ ಬಂದಂಗೆ ಬೈದು ಬಿಡೋಣ ಅಂತ ಅನ್ನಿಸ್ತೈತೆ ನನಗೆ.
ಅಲ್ಲ ಸರ್, ಏನು ಮಾಡೋಣ ಇವಾಗ? ನಾನು ಏನು ಮಾಡೋದು ಹೇಳ್ರಿ ಸರ್? ನೀವು ಬೈದ್ರು ಅಂತೇಳಿ ಏನನ ಏನನ ಇವಾಗ ಏನು ಮಾಡೋಣ ಹೇಳ್ರಿ ಸರ್ ನಾನು? ಹಾಂ, ನೀವೇನೋ ಹಿಂಗೆ ಮಾಡಿರೋ ಅಷ್ಟೇ ನಾನು. ಹ್ಞೂ, ಹಿಂಗೆ ಬಂದು ಇದು ಮಾಡಿರೋ ಅಂತ ಹೇಳ್ಬಿಡ್ತೀನಿ ನಾನು. ನಮಗೆ ಇವಾಗ ಏನು ಮಾಡೋಕ್ಕಾಗಲ್ಲ, ನಾವು ಕೊಟ್ಟಕ್ಕಾಗಲ್ಲ ಸರ್, ಕೊಟ್ಟಕ್ಕಾಗಲ್ಲ ನಮಗೆ.
ಹೆಸರಲ್ಲಿ ವಿನೋ, ಏನಾದ್ರೂ ಇವ್ರ ಹೆಸರಲ್ಲಿ ಜಮೀನು ಏನಾದರೂ ಇದೆಯಾ?
ನೋಡ್ತೀನಿ ಸರ್. ಹ್ಞೂ, ಏನೂ ಇಲ್ಲ ಅಂತ ಅನಿಸುತ್ತೆ.
ಯಾವ ಆಧಾರದ ಮೇಲೆ ಇವ್ರಿಗೆ ನೀವು ಲೋನ್ ಸ್ಯಾಂಕ್ಷನ್ ಮಾಡಿದ್ರಿ? ಯಾವ ಆಧಾರದ ಮೇಲೆ ಲೋನ್ ಕೊಟ್ರಿ ನೀವು?
ಬಿಡ್ರಿ ಸರ್, ನಾನೆಲ್ಲ ಕಟ್ತೀನಿ ಬಿಡ್ರಿ.
ಯಾರು ನೀವು? ಏನಾಗಬೇಕು ಇವ್ರಿಗೆ?
ನನ್ನ ಫ್ರೆಂಡು ಸರ್. ಹ್ಞೂ, ನಾನು ಕಟ್ತೀನಿ ಸರ್. ನಾಳೆಗೆ 50,000 ದುಡ್ಡು ತಗೊಂಬಂದು ಕಟ್ತೀನಿ ಬಿಡ್ರಿ ಸರ್. ಏನಂಜ ಲೆಕ್ಕ ಇಸ್ಕೊಂಡೆ? ಯಾರ ಹತ್ರ ಇಸ್ಕೊಂಡೆ? ಯಾರ ಹತ್ರ ಇಸ್ಕೊಂಡೆ? ಅದೆಲ್ಲ ಏನೂ ಕೇಳಕ್ಕೆ ಹೋಗ್ಬೇಡ ತಾರು. ನಾನು ನಾಳೆ 50,000 ಕಟ್ತೀನಿ, ಸರಿನಾ? 50,000 ಕಟ್ಟತ್ತೀನಿ, ಇಲ್ಲಾಂದರೆ ಎಷ್ಟು ಕೇಳು. ಈ ತಿಂಗ್ಳದ್ದು ಕಟ್ಟೋಕ್ಕಾಗುತ್ತೆ, ಮುಂದಿನ ತಿಂಗಳು ಸ್ವಲ್ಪ ದುಡ್ಡು ಇಟ್ಕೊಂಡು ಕಟ್ಟೋಕ್ಕಾಗುತ್ತೆ. ಹಾಂ, ಈಗ ಸ್ನೇಹಿತರು ಅಂದಮೇಲೆ ಕಷ್ಟಕ್ಕಾಗಬೇಕು. ಇಬ್ಬರು ನಾವು ಪಾರ್ಟ್ನರಾಗಿ ತಗೊಂಡೋಗಿದ್ದೀವಿ ಅಂದಮೇಲೆ ಒಂದಲ್ಲ ಒಂದಿನ ಅನುಸರಿಸ್ಕೋಬೇಕು. ನನ್ನ ಕಷ್ಟಕ್ಕೆ ನೀನಾಗಿದೆಯಾ, ಅದನ್ನು ನನ್ನ ಕಷ್ಟಕ್ಕೆ ಯಾರಾಗಿದ್ರು ಅಂತ ಅದನ್ನು ಅನುಸರಿಸ್ಬೇಕು. ಕಟ್ತೀನಿ ಹೋಗ್ರಿ ಸರ್. ಹಾಂ, ಮಂಜಾಲಿ ಅಕ್ಕ ಹೇಳ್ತೈತೆ ನಾಳೆ ಕೊಡುತ್ತಂತೆ, ಕಟ್ತೀವಿ ಹೇಳ್ರಿ ಸರ್.
ಇವತ್ತೇ ಕಟ್ಟಬೇಕು. ನಿಮ್ಗೆ ಎಷ್ಟು ದಿನ ಟೈಮ್ ಕೊಡೋಕ್ಕಾಗುತ್ತೆ? ಟೈಮ್ ಕೊಡೋಕ್ಕಾಗಲ್ಲ, ಇವತ್ತೇ ಕಟ್ಟಬೇಕು.
ಸುಧಾರಿಸ್ರಿ ಸರ್. ಅದು ಯಾಕೆ ಹಂಗಾಡ್ತೀರಾ ನೀವೇನು? ಹಂಗೇನೆ ಫೈನಾನ್ಸ್ನವರು ಒಂದು ಆಡ್ತೀರಾ ಅನ್ಬೇಡ. ಹಾಂ, ಐತೆ ಎಂಬಲ್ಲ ಇಲ್ಲದ ಅಂಬದ್ ನೋಡಲ್ಲ. ಎಲ್ಲಿ ತಂದು ಕೊಡೋಣ ಇಲ್ಲದ್ದ? ಏನೋ ಪ್ರಿಂಟ್ ಹತ್ತಕ್ಕಾಗುತ್ತೆ, ಎಲ್ಲೊಂದು ದಕ್ಕೊಂಬರಕ್ಕಾಗುತ್ತೆ ದುಡ್ಡ? ನಿಮ್ಮದೇ ಒಂದು ಕತೆ.
ಹಂಗೆಲ್ಲ ಮಾತಾಡಬೇಡ ಕಣೆ. ಅವ್ರು ಕೊಟ್ಟವ್ರೆ ಅಂದಮೇಲೆ ಹಂಗೆಲ್ಲ ಮಾತಾಡಬಾರ್ದು. ಅವರು ಕೊಟ್ಟಿರ್ತಾರೆ ನಮ್ಮ ಕಷ್ಟಕ್ಕಂತ ಹೇಳಿ.
ಅವರು ಹಂಗೆ ತಗ, ಐತೆ ಅಂಬಲ್ಲ ಇಲ್ಲ ಅಂಬಲ್ಲ, ಬಡವ್ರು ನಂಗೇನೆ ಹೆಂಗೆ ಕೇಳ್ತಿರ್ತಾರೆ. ಏನತ್ಲಾಗೆ ಏನೋ ಕೇಳ್ತಾರೆ ಅಂದರೆ ಅದಕ್ಕೆ ನೀತಿ ಮಿತಿ ಬೇಡವಾ ಹಂಗೆ ಕೇಳ್ತಾರೆ.
ನೋಡಿ, ಸರಿಯಾಗಿ ಮಾತಾಡಿ ನೀವು ಮಾತಾಡೋದನ್ನ. ನೀವು ಬಂದು ನಮಗೆ ಲೋನ್ ಬೇಕು ಅಂತೇಳಿ ಕೇಳಿದ್ರಲ್ಲ, ನೀವು ಯೋಚನೆ ಮಾಡಿ ತಗೋಬೇಕಾಗಿತ್ತು. ನೀವು ತೊಗೊಂಡಿರೋದು ನೀವು ಕಟ್ಟೋ ಯೋಗ್ಯತೆ ಇಲ್ಲ ಅಂದಮೇಲೆ ತಗೋಬಾರ್ದು. ಅದನ್ನೆಲ್ಲ ಯೋಚನೆ ಮಾಡ್ಬೇಕು ಕಣಮ್ಮ. ಯೋಚನೆ ಮಾಡ್ದಲೆ ನೀವು ಏನಕ್ಕೆ ತಗೋಬೇಕು?
ಯೋಚನೆ ಮಾಡಿ ಸಹ ತಗೊಂಬದೆಲ್ಲನ. ಯಾರೇ ನೀನು ಯೋಚನೆ ಮಾಡ್ದಲೆ ತಾಮಲ್ಲಿ ಏನು ಮಾಡೋಕ್ಕಾಗುತ್ತೆ? ಪರಿಸ್ಥಿತಿ ಎಂತರ್ಗೋ ಒಂದಿನ ದುಡ್ಡು ಇಲ್ದಂಗೆ ಆಗುತ್ತೆ ಬಡವ್ರಿಗೆ. ಇರೋ ಅಂತಾರೇನೋ ಹೆಂಗ ಕೊಡ್ತಾರೆ. ನೀವು ಅವನ್ನೆಲ್ಲ ಯೋಚನೆ ಮಾಡೇ ಕೊಡಬೇಕು. ನೀವು ಅದನ್ನೆಲ್ಲ ಯೋಚನೆ ಮಾಡಬೇಕು.
ನಾವು ಯೋಚನೆ ಮಾಡೇ ಕೊಟ್ಟಿರೋದು. ಇವಾಗತ್ತೋ ನೀವು ಬಿಸ್ನೆಸ್ ಮಾಡ್ತೀರಾ, ಕೊಡ್ರಿ ಕೊಡ್ರಿ ಅಂತೇಳಿ ಬಲವಂತ ಮಾಡಿದ್ದಕ್ಕೆ ಕೊಟ್ಟಿರೋದು. ಯಾರ ಸಲುವಾಗಿ ನೀವು ಕೊಟ್ಟಿದ್ದು? ಇವ್ರು ಯಾರೋ ಕರ್ಕೊಂಡು ಬಂದಿದ್ರು, ಅವ್ರಿಗೆ ಯಾರೋ ಪರಿಚಯಸ್ಥರು ಅಂತೇಳಿ ಯಾರೋ ಮೇಡಮವ್ರು ಹೇಳಿದ್ರು, ಮಾಡಿಕೊಡಿ ಅಂತ. ಯಾವ ಆಧಾರದ ಮೇಲೆ ಮಾಡಿಕೊಡ್ಲಿ ಮೇಡಮ್ ಅಂತ. ಇಲ್ಲ ಮಾಡಿಕೊಡಿ, ಅವ್ರು ನಮ್ಮ ಪರಿಚಯಸ್ಥರು, ನಮ್ಮ ಅಣ್ಣವರು ಯಾರೋ ಅಂತೇಳಿ ಅವ್ರು ಯಾರೋ ಹೇಳಿದ್ರು ಅಂತ ನಾವು ಯಾವುದೋ ಒಂದು ರೆಕಮೆಂಡ್ ಮೇಲೆ ಮಾಡಿಕೊಟ್ಟಿದ್ದಿದ್ದು. ಇವರು ಯಾರನ್ನೋ ಕರ್ಕೊಂಡು ಬಂದಿದ್ದರು.
ಅಲ್ಲಿ ಅವರು ಮೇಡಮ್ ಅವರು ಚೆನ್ನಾಗಿ ಗೊತ್ತೇಳು, ಅದಕ್ಕೆ ಅವರು ಇದ್ರ ಮೇಲೆ ಹೇಳಿದ್ಕೆ ರೆಕಮೆಂಡ್ ಮಾಡಿದ್ಕೆ ಕೊಟ್ಟಿದ್ರು.
ಏನೇನು ಮಾಡ್ತೀಯ ಮಾಡಿ, ನಮಗೆ ಮರ್ಯಾದೆ ಇರಲ್ಲ. ಅವ್ರು ಬಂದು ಮನೆ ಮುಂದೆ ನಿಂತ್ಕೊಂಡು ಹಿಂಗೆ ಗಲಾಟೆ ಮಾಡ್ತಾ ಇದ್ದಾರಲ್ಲ ಫೈನಾನ್ಸ್ನವರು, ನಮಗೆ ಮರ್ಯಾದೆ ಇರ್ತವೆ, ಮರ್ಯಾದೆ ಇಲ್ದಂಗೆ ಮಾಡ್ತೀಯಲ್ಲ.
ಏ ಬಿಡು, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೀಯ ನೀನು? ಎಂತಾರು ಒಂದೊಂದು ದಿನ ಮುಗ್ರುಸುತ್ತೆ. ಯಾರೇನೇನು ಸರಿಯಾಗಿ ಕಟ್ಟಲ್ಲ, ಎಲ್ಲಾರ್ಗು ಹಿಂಗೇನೆ. ಹ್ಞೂ, ಯಾವುದಾದ್ರೂ ಒಂದೊಂದು ಹಾಗೆ ಆಗ್ತವೆ. ಅದನ್ನೆಲ್ಲ ಏನು ತಲೆ ಕೆಡಿಸ್ಕೊಂಬಕ್ ಹೋಗ್ತೀಯ ನೀನು? ಹ್ಞೂ, ಯಾರೇನೇನು ಒಂದೇ ಸಮಕ್ಕೆ ಯಾರು ಹಂಗೆ ಕೊಟ್ಟಲ್ಲ, ಯಾರೋ ಒಬ್ರು ಕೊಟ್ಟದು. ಹ್ಞೂ, ಎಂತಾರು ಹಿಂಗೆ ಇಂಥವೆಲ್ಲ ಇದ್ದೇ ಇರ್ತವೆ. ಇವಾಗೆಲ್ಲ ಇವೆಲ್ಲ ಬಂದಿರೋದ್ರಿಂದ ಫೈನಾನ್ಸು ಅದು ಇದು ಲೋನ್ಗಳೆಲ್ಲ ಕೊಡೋದು ಎಲ್ಲ ಇವೆಲ್ಲ ಇರೋದ್ರಿಂದನ ಎಲ್ಲ ಇವಾಗ ಎಲ್ಲಾರ ಮನೆಯಾಗ ಒಂದು ಇದ್ದೇ ಇರ್ತವೆ. ಹ್ಞೂ, ಮಾತಾಡ್ಲಿಲ್ಲ ಅವ್ರು ಒಳಗೆ ಮಾತಾಡ್ತಾರೆ, ನಾವು ಹೊರಗೆ ಮಾತಾಡ್ತಾರೆ ಇವ್ರು ಅಷ್ಟೇನೆ. ಆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ ಬಿಡು.
ಅದೇ ಮತ್ತೆ ನಾವೇನು ಮಾಡೋಕೆ, ದುಡ್ಡಿಲ್ಲದ ದುಡ್ಡಿದ್ರೆ ನಾವು ಕೊಡ್ತೀವಿ, ನಮಗೂ ಮರ್ಯಾದೆ ಪ್ರಶ್ನೆ ಕಟ್ಬೇಕು ಅಂಬೋದು ನಮಗೂ ಇರುತ್ತೆ. ಹ್ಞೂ, ದುಡ್ಡಿಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ.
ಅಲ್ಲ ನೋಡಿ, ಮಾತಾಡೋದು ನೀವು ಹೇಗೆ ಮಾತಾಡ್ತಾ ಇದ್ದೀರಾ? ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ. ಹಾಂ, ಹಿಂಗೆಲ್ಲ ಮಾತಾಡೋದು ಸರಿ ಇಲ್ಲ, ನಿಮಗೆಲ್ಲ ಮಾತಾಡಬಾರ್ದು. ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ಬೇಕು ಯಾವುದೇ ಆಗಲಿ. ಹಾಂ, ಹಿಂಗೆ ಬಾಯಿ ಇದೆಯಾ ಅಂತೇಳಿ ಸುಮ್ಮ ಸುಮ್ಮನೆ ಮಾತಾಡೋದಲ್ಲ. ಥೂ, ನಿಮ್ಮಂಥವರೆಲ್ಲ ತಗೊಳ್ಳೋ ಯೋಗ್ಯತೆ ಇಲ್ಲ, ಯೋಗ್ಯತೆ ಇಲ್ಲ ನಿಮಗೆಲ್ಲನ. ತಗೋಬಾರ್ದು ಇಂಥವ್ರೆಲ್ಲನ. ಇಂಥದ್ದೆಲ್ಲನ ಯೋಚನೆ ಮಾಡಿ ತಗೋಬೇಕು ನೀವು.
ಅಯ್ಯೋ ಸ, ಯಾರು ಮುಂದಾಗ್ಲದು ಏನಾಗುತ್ತೆ ಅಂತ ಯೋಚನೆ ಮಾಡೋಕ್ಕಾಗಲ್ಲ. ಹ್ಞೂ, ನಾವು ಕೊಡ್ತೀವಿ ಅಂತ ತಾನೇ ನೀವು ಯೋಚನೆ ಮಾಡಿ ಕೊಟ್ಟಿರೋದು. ನೀವು ಎಲ್ಲ 21 ಸೈನ್ ಹಾಸ್ಕೊಂಡು ನೀವೆಲ್ಲನ ಯೋಚನೆ ಮಾಡಿ ತಾನೇ ನಮ್ಗೆ ಕೊಟ್ಟಿರೋದು. ಹಂಗೇನೆ ಹ್ಞೂ, ಕೊಟ್ಟಲ್ಲ ಅಂಬದು ನಿಮ್ಗೇನಾರು ಮುಂದೆ ಗೊತ್ತಿದ್ರೆ ನೀವು ಕೊಡ್ತಾನೆ ಇರಲಿಲ್ಲ. ನಮ್ಗೆ ಹಿಂಗಾಗುತ್ತೆ ಅಂಬೋದು ನಿಮಗೆ ಗೊತ್ತಿದ್ರೆ, ನಮಗೂ ಹಿಂಗಾಗುತ್ತೆ ಅಂಬೋದು ಗೊತ್ತಿದ್ರೆ ನಾವು ತಕೊಂತಿರ್ಲಿಲ್ಲ ಸ. ಹಾಂ, ನೀವು ಹಿಂಗೆ ಮಾತಾಡಬಾರ್ದು ಸ ನೀವು. ಹ್ಞೂ, ನಾವು ಯೋಸ್ತಾಗ ಸೈನ್ ಹಾಕಿದೀವಿ, ನಾವು ಯೋಟು ಇದು ಮಾಡಿದೀವಿ. ಹ್ಞೂ, ನೀವು ಹಂಗೆಲ್ಲ ಮಾತಾಡಬೇಡ್ರಿ ಸಾ, ಹಂಗೆಲ್ಲ ಮಾತಾಡಬೇಡ್ರಿ ನೀವು. ಅದೇ ಮತ್ತೆ ಹ್ಞೂ, ಯಾರಿಗಾನ ಮುಂದಾಗೆ ಕನ್ಸ್ಬಿದ್ದಿರುತ್ತೆ ಹಿಂಗಾಗುತ್ತೆ ಅಂತ. ಹ್ಞೂ, ಹಂಗೆಲ್ಲ ನಾ ಮಾತಾಡಬಾರ್ದು ಸ ನೀವು.
ನೋಡಿ, ಇದೊಳ್ಳೆ ಸರಿ ಹೋಯ್ತಲ್ಲ ಸರ್. ಅಲ್ಲ ನೋಡಿ, ಹೆಂಗೆ ಮಾತಾಡ್ತಾ ಇದ್ದಾರೆ ಇವರು. ಅಲ್ಲ, ನಿಮ್ಗೆ ಮರ್ಯಾದೆ ಇಲ್ವಾ? ಹಾಂ, ನಾಚಿಕೆ ಮಾನ ಮರ್ಯಾದೆ ಅನ್ನೋದಿದ್ರೆ ನೀವು ಈ ಥರ ಮಾತಾಡ್ತಿರ್ಲಿಲ್ಲ. ಏನು ಹಂಗೆ ಮಾತಾಡ್ತಾ ಇದ್ದೀರಾ?
ಅಲ್ಲ ಸರ್, ನೀವು ಸರಿಯಾಗಿ ಮಾತಾಡ್ರಿ. ಹ್ಞೂ, ನಾಚಿಕೆ ಮಾನ ಮರ್ಯಾದೆ ಅವೆಲ್ಲ ಮಾತಾಡಬೇಡ್ರಿ ನೀವು. ಹಾಂ, ನಾನು ಅಷ್ಟೇ ನೋಡತಕ್ಕ ನೋಡ್ತೀನಿ, ನಮ್ಮ ಬಂದು ಹಿಂಗೆ ಇದು ಮಾಡಿರೋ ಅಂತ ನಾನೇ ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ಓ, ನಾಚಿಕೆ ಮಾನ ಮರ್ಯಾದೆ ಅಂತ ಅವೆಲ್ಲ ಮಾತಾಡಬೇಡ್ರಿ.
ಜಾಮ ಬಾಯಿ ಮಾತಾಡ್ದ ಏನು? ಹ್ಞೂ, ಮಾತಾಡಬಾರ್ದು ಅಂತಂದರೆ ಮಾತಾಡ್ದ ಏನು? ಮಾತಾಡೇ ಮಾತಾಡ್ತೀವಿ. ಏನು ಮಾತಾಡದೆ ಇಲ್ದಷ್ಟು ಏನು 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 ನೀವು ಹಿಂಗೆ ಮಾತಾಡ್ತಾ ಇದ್ದೀರಾ? ನೀವು ಸರಿಯಾಗಿ ಕಟ್ಟಿದ್ರೆ ನಾವ್ಯಾಕೆ ನಿಮ್ಮ ಮನೆ ಬಾಗಿಲಿಗೆ ಬರ್ತಿದ್ವಿ? ಹಾಂ, ನೀವು ತೊಗೊಂಡಿರೋಂಥ ದುಡ್ಡು ಕಟ್ಟಿದ್ರೆ ನಾವ್ಯಾಕೆ ನಿಮ್ಮನ್ನು ಕೇಳ್ತಿದ್ವಿ? ಹಾಂ, ಸರಿಯಾಗಿ ಮಾತಾಡಿ ಅಂತಂದರೆ ಸರಿಯಾಗಿ ಮಾತಾಡ್ತಾ ಇರೋದು. ನೀನು ಸರಿಯಾಗಿ ಫಸ್ಟ್ ಮಾತಾಡೋದು ಕಲಿಯಮ್ಮ, ನೀನು ಸರಿಯಾಗಿ ಫಸ್ಟ್ ಮಾತಾಡು.
ಸರಿ ಆಯಿತು ಬಿಡ್ರಿ ಸರ್, ಹೋಗ್ರಿ, ನಾಳೆ ಕೊಡ್ತೀವಿ. ಹ್ಞೂ, ನಾವೇ ನಿಮ್ಮ ದುಡ್ಡು ತಿಂಬಲ್ಲ, ಕೊಡ್ತೀವಿ, ಹೋಗ್ರಿ ತಗೊಂಡು ಬಂದು. ಹ್ಞೂ, ಕಟ್ಟೋದು ಗೊತ್ತಾಯ್ತು ನಮಗೂ, ಕೊಡ್ತೀವಿ ಹೋಗ್ರಿ ಸರ್, ಕೊಡ್ತೀವಿ ಹೋಗ್ರಿ. ಎಲ್ಲರೂ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಫೈನಾನ್ಸ್ನವ್ರು ಬಂದು ಗಲಾಟೆ ಮಾಡ್ತಾ ಇದ್ದಾರೆ. ಅಂಜಲಕ್ಕ ನಾಳೆಗೆ ಯಾರನ್ನ ಕೇಳತ್ತಂತ ಹೆಸರು ಇಸ್ಕೊಡ್ತೀನಿ ಅಂತ. ಹ್ಞೂ, ಅದಕ್ಕೇ ಅಂಜಲಕ್ಕ ಇಸ್ಕೊಟ್ಟಿಟ್ಕೆ ಕೊಡ್ತೀನಿ, ಏನು ಮಾಡೋಣ. ಹ್ಞೂ, ಅವ್ರು ಬಂದಂಗೆ ಮನೆ ಬಾಗ್ಲಕ್ಕೆ ಗಲಾಟೆ ಮಾಡ್ತಾ ಇದ್ದಾರೆ. ಮಾಡ್ಲಿ ಹೇಳು. ಹ್ಞೂ, ನಾನೇ ತಲೆ ಕೆಡ್ಸ್ಕೊಂಬಲ್ಲ. ಹ್ಞೂ, ಏನು ಎಲ್ಲರಿಗೂ ಇಂಥ ಪರಿಸ್ಥಿತಿ ಬಂದೇ ಬರುತ್ತೆ. ಇಲ್ಲದ್ದೆಲ್ಲಿ ತಂದು ಕೊಟ್ಲಿ, ಅರೆಸ್ಟ್ ಮಾಡ್ಕೊಂಡು ಹೋಗ್ತೀನಿ, ಅರೆಸ್ಟ್ ಮಾಡ್ಕೊಂಡು ಹೋಗ್ಲಿ ಹೇಳು. ಹ್ಞೂ, ಕರ್ಕೊಂಡೋಗಿ ಇಕ್ಕೊಂಬ್ಲೇಳು ಅಂತ ಮುದ್ದೆ ಇಕ್ಕೊಂಡು ಅಷ್ಟೇ. ಓಟು ಬದುಕು ಬಾಳು, ಓಟು ಟೆನ್ಷನ್ನೇ ಇರಲ್ಲ. ಸುಮ್ಮ ಕರ್ಕೊಂಡೋಗಿ ಇಕ್ಕೊಂಬ್ಲೇಳು, ನಾವು ಯಾವ್ದು ತಲೆ ಕೆಡ್ಸ್ಕೊಂಬಕ್ಕೋಗಲ್ಲ. ಏನೋ ಹಾಕ್ಲೇಳು ಹೋಗು. ಹ್ಞೂ, ನಾನು ಅಲ್ಲೇ ಒಂದು ಗಟ್ಟಿ ನಿರ್ಧಾರಕ್ಕೆ ನಿಂತ್ಕೊಬಿಟ್ಟಿದ್ದೀನಿ. ಏನು ಮಾಡಲಿ, ಮನೆ ಎರಡು ಕಟ್ಟಿಸ್ಕೊಂಡು ಹಾಳು ಮಾಡಿರಿ ನಮ್ಮನ್ನು. ದುಡ್ಡು ಕಟ್ಟಿಸ್ಕೊಂಡು ಕೆಲಸ ಕೊಡಿಸ್ತೀವಿ ಅಂತ. ಏನು ಮಾಡೋಣ, ಅವ್ರ ಮುಂದೆ ಇವತ್ತೇನೂ ಇಲ್ಲ ಅಮ್ಮಂಗೆ ಅದ್ನಲ್ಲಪ್ಪ ನಾನು ಒಂಬತ್ತೊಂದು ಚಿಂತೆ, ಇವ್ರದ್ದೊಂದು ನಮಗೆ ಟೆನ್ಷನ್ನು. ಏನು ಮಾಡ್ಬೇಕಪ್ಪ ಅಮ್ಮಂಗೆ ಹೋಗತ್ತೆ. ಎಂತೆಂಥವ್ರು ಹೆಂಗೆಂಗೋ ಇರ್ತಾರೆ, ಕಷ್ಟ ಎಲ್ಲ ಬರೀ ನಮಗೆ ಬರುತ್ತೆ, ನಮ್ಮಂಥವ್ರಿಗೆ ಬರುತ್ತೆ, ನಮ್ಮಂಥ ಒಳ್ಳೆಯವ್ರಿಗೆ. ಏನು ಮಾಡೋದು, ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.